ಹೇಳ್ತಾನೆ ಜಮೀರ್ ಅಹ್ಮದ್ ಖಾನು, ಒಂದ್ ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಇದೆ. ಅಲ್ಲಾ ಕಾ ಹೈ. ಎಲ್ಲಿದ ಬತ್ತಪ್ಪ ಅಲ್ಲ? ಯಾರಪ್ಪನ ಆಸ್ತಿಯೋ ಅಲ್ಲ. ನಮ್ಮ ರೈತರು ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ, ಮಹಾರಾಣಾ ಪ್ರತಾಪರ ಭೂಮಿ, ಮಹಾತ್ಮ ಬಸವೇಶ್ವರರ ಭೂಮಿ, ಸಂತ ಕನಕದಾಸರ ಭೂಮಿ, ಮಹರ್ಷಿ ವಾಲ್ಮೀಕಿ ಭೂಮಿ. ನಿಮ್ಮ ಅಲ್ಲ ಎಲ್ಲಿದ್ ಬಂದು? ಅವ ಹೇಳ್ತಾನೆ, ಒಂದಿದು ತೋರಿಸ್ತಾನೇನು ಫೋಟೋ, ये देखो कैसे बनाया हाँ, इंशाअल्लाह इंशाअल्लाह हरा रंग लगाया कब्रिस्तान को. वो वो क्या ಏನು ಅಂತಾನಲ್ಲ ನಮಗ ಸೈತಾನು ಏನು ಜಮೀರ್ಯ, ನೀ ಏನು ಆ ನಾವೇನು ಅಳಬುರ್ಕದೀವ? ನಮ್ಮ ರಕ್ತದಾಗು ಕ್ಷತ್ರಿಯ ರಕ್ತ ಐತಿ. ಶಿವಾಜಿ ಮಹಾರಾಜರದಾರ, ಮಹಾರಾಣಾ ಪ್ರತಾಪ್ ಅದಾರ. ನಮ್ಮ ರಕ್ತದಾಗುವ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣದಾರ, ಮದಕರಿ ನಾಯಕ ಅದಾನ, ಒಣಕೆ ಓಬವ್ವ ಅದಾಳ. ನಿಮ್ಮ ಅಕ್ಬರ ನಮ್ಮ ಮಹಾರಾಣಾ ಪ್ರತಾಪ್ ಹೆಸರು ನೋಡಿದ್ರೆ ಅಲ್ಲೇ ಪಾಯ್ಜಾಮ್ ಟರ್ರ ತುಚ್ಚಿ ಹೋಯ್ತಿ. ಹೇಳ್ತಾನೆ ಜಮೀರ್ ಅಹ್ಮದ್ ಖಾನು, ಒಂದ್ ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಇದೆ. ಅಲ್ಲಾ ಕಾ ಹೈ. ಎಲ್ಲಿದ ಬತ್ತಪ್ಪ ಅಲ್ಲ? ಯಾರಪ್ಪನ ಆಸ್ತಿಯೋ ಅಲ್ಲ. ನಮ್ಮ ರೈತರು ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ, ಮಹಾರಾಣಾ ಪ್ರತಾಪರ ಭೂಮಿ, ಮಹಾತ್ಮ ಬಸವೇಶ್ವರರ ಭೂಮಿ, ಸಂತ ಕನಕದಾಸರ ಭೂಮಿ, ಮಹರ್ಷಿ ವಾಲ್ಮೀಕಿ ಭೂಮಿ. ನಿಮ್ಮ ಅಲ್ಲ ಎಲ್ಲಿದ್ ಬಂದು? ಅವ ಹೇಳ್ತಾನೆ, ಒಂದಿದು ತೋರಿಸ್ತಾನೇನು ಫೋಟೋ, ये देखो कैसे बनाया हाँ, इंशाअल्लाह इंशाअल्लाह हरा रंग लगाया कब्रिस्तान को. वो वो क्या ಏನು ಅಂತಾನಲ್ಲ ನಮಗ ಸೈತಾನು ಏನು ಜಮೀರ್ಯ, ನೀ ಏನು ಆ ನಾವೇನು ಅಳಬುರ್ಕದೀವ? ನಮ್ಮ ರಕ್ತದಾಗು ಕ್ಷತ್ರಿಯ ರಕ್ತ ಐತಿ. ಶಿವಾಜಿ ಮಹಾರಾಜರದಾರ, ಮಹಾರಾಣಾ ಪ್ರತಾಪ್ ಅದಾರ. ನಮ್ಮ ರಕ್ತದಾಗುವ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣದಾರ, ಮದಕರಿ ನಾಯಕ ಅದಾನ, ಒಣಕೆ ಓಬವ್ವ ಅದಾಳ. ನಿಮ್ಮ ಅಕ್ಬರ ನಮ್ಮ ಮಹಾರಾಣಾ ಪ್ರತಾಪ್ ಹೆಸರು ನೋಡಿದ್ರೆ ಅಲ್ಲೇ ಪಾಯ್ಜಾಮ್ ಟರ್ರ ತುಚ್ಚಿ ಹೋಯ್ತಿ.